ನನ್ನ ಹತ್ರ ಬಂದು ಕೇಳಿದರೆ ಅದನ್ನು ಅನುಗ್ರಹ ಮಾಡಿಯೇ ತೀರ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ದೇವಿ ಕೂತ್ಕೊಂಡಿರೋದು. ತ್ರಿಶಕ್ತಿಗಳಿರೋ ಜಾಗ. ದೇವಿಯ ವಿಗ್ರಹ ಆಧಾರ ಪೀಠ ಇಲ್ಲದೆ ಇರೋದು, ಅದು ಮೋಕ್ಷಪುರಿ ಅಂತ ಹೇಳ್ತಾರೆ ಆ ಜಾಗದ ರಹಸ್ಯ. ಇನ್ನೊಂದು ರೀಸನ್ ಏನು ಅಂದರೆ, ದೇವಿಯ ಕಣ್ಣಿನ ಭಾಗ ಬಿದ್ದ ಜಾಗ. ಅವರು ದೇವಿಯನ್ನು ನೇರ ನೇರ ಮಾತಾಡಿಸ್ತಾ ಇದ್ರು ಅನ್ನೋದು ಪುಸ್ತಕಗಳಲ್ಲಿ ಉಲ್ಲೇಖಿಸಲಾಗಿದೆ. ಕಾಸ್ಮಿಕ್ಕಿಂದ ಆ ಜಾಗವನ್ನು ನೋಡಿದರೆ ಮೋಸ್ಟ್ ಪವರ್ಫುಲ್ ಶ್ರೀಚಕ್ರ. ಯಾರ ದೃಷ್ಟಿ ಬಿದ್ದರೆ ನಿಮ್ಮ ಕಾಮನೆಗಳನ್ನೆಲ್ಲ kanchi kamakoti ಪೀಠದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಸುಮಾರು ಜನರ ಅಭಿಪ್ರಾಯ ಇತ್ತು. kanchi peeta ದೇವಿಯ ಕಟಿ ಪೀಠ. ಕಟಿ ಅಂದರೆ ಈ ಭಾಗ. ದೇವಿಯ ಶರೀರವನ್ನು ತಗೊಂಡ್ರೆ ಪಾದ ಕನ್ಯಾಕುಮಾರಿ, ತಲೆ ಕಾಶ್ಮೀರ, ವೈಷ್ಣವಿ, ಕಟಿ ಪೀಠ ಕಂಚಿ. ಕಂಚಿಲಿ ಏನು ವಿಶೇಷ ಅಂದರೆ ಅದು ಮೋಕ್ಷಪುರಿ ಅಂತ ಹೇಳ್ತಾರೆ ಕಂಚಿಯನ್ನು. ಕಂಚಿಯಲ್ಲಿ ದೇವಿಯ ವಿಗ್ರಹ ಆಧಾರ ಪೀಠ ಇಲ್ಲದೆ ಇರೋದು, ಅಂದರೆ ಗಾಳಿಯಲ್ಲಿ ನಿಂತ ಹಾಗೆ ಆ ದೇವಿಯ ಮೂರ್ತಿ ಇರೋದು. ಕಾಮಾಕ್ಷಿ ಬಾಲಾ ತ್ರಿಪುರ ಸುಂದರಿಯಾಗಿ, ಲಲಿತಾ ತ್ರಿಪುರ ಸುಂದರಿಯಾಗಿ ದರ್ಶನ ಕೊಡೋ ಜಾಗ. ಇನ್ನೊಂದು ಕಂಚಿ ಪೀಠದಲ್ಲಿ ಪಾರ್ವತಿ ತಪಸ್ ಮಾಡಿದ ಜಾಗ. ನಮ್ಮ ದೇಹದಲ್ಲಿರೋ ಪೃಥ್ವಿ ತತ್ವ ಇರೋ ಲಿಂಗ, ಪೃಥ್ವಿಲಿಂಗ ಇರೋದು ಕಂಚಿಯಲ್ಲಿ. ದೇವಿ ಮಣ್ಣಲ್ಲಿ ಶಿವಲಿಂಗ ಮಾಡಿ ಮಾವಿನ ಮರದ ಕೆಳಗೆ ಪೂಜೆ ಮಾಡ್ತಾಳೆ. ಇವತ್ತು ಪೃಥ್ವಿಲಿಂಗ ಪಂಚಮಹಾಲಿಂಗಗಳಲ್ಲಿ ಹೇಗೆ ಅಗ್ನಿಲಿಂಗ ಅರುಣಾಚಲ, ಜಲಲಿಂಗ ಜಂಬುಕೇಶ್ವರ, ಆಕಾಶಲಿಂಗ ಚಿದಂಬರ, ವಾಯುಲಿಂಗ ಕಾಳಹಸ್ತಿ, ಹಾಗೆ ಪೃಥ್ವಿಲಿಂಗ ಇರೋದು kanchi kamakoti ಪೀಠದಲ್ಲಿ. ಅಲ್ಲಿ ದೇವಿಗೆ ಕಾಮಾಕ್ಷಿ ಅಂತೀವಿ. ಇನ್ನೊಂದು ರೀಸನ್ ಏನು ಅಂದರೆ ದೇವಿಯ ಕಣ್ಣಿನ ಭಾಗ ಬಿದ್ದ ಜಾಗ ಅಕ್ಷಿ. ಕಾಮಾಕ್ಷಿ ಅಂದ್ರೇನು? ಯಾರ ದೃಷ್ಟಿ ಬಿದ್ದರೆ ನಿಮ್ಮ ಕಾಮನೆಗಳನ್ನೆಲ್ಲ ದೃಷ್ಟಿ ಮಾತ್ರದಿಂದನೇ ಪೂರ್ತಿ ಮಾಡ್ತಾಳೆ ಅನ್ನೋದು ಕಾಮಾಕ್ಷಿ ಅನ್ನೋ ಒಂದು ಹೆಸರು. ಇನ್ನೊಂದು ನೋಡಿದರೆ ಕಾಮಾಕ್ಷಿಯಲ್ಲಿ ತ್ರಿಶಕ್ತಿಯಿಂದ ಹೇಳಿದರೆ ಕಾ ಅಂದರೆ ಕಾಳಿ, ಮಾ ಅಂದರೆ ಮಹಾಲಕ್ಷ್ಮಿ, ದೃಷ್ಟಿ ಜ್ಞಾನದ ಸಂಕೇತ ಸರಸ್ವತಿ, ತ್ರಿಶಕ್ತಿಗಳಿರೋ ಜಾಗ. ಮತ್ತು ಶಂಕರಾಚಾರ್ಯರು ಪ್ರಪ್ರಥಮ ಶ್ರೀಯಂತ್ರ ಇಟ್ಟ ಜಾಗ.
ದೇವಿ ಉಗ್ರ ರೂಪದಲ್ಲಿರಬೇಕಾದ್ರೆ ಹಿಂದೆ ತಂತ್ರೋಪಾಸನೆ ಆಗ್ತಿತ್ತು. ದೇವಿ ಶಂಕರಾಚಾರ್ಯರದನ್ನು ಸಾತ್ವಿಕ ಉಪಾಸನೆಗೆ ದೇವಿ ಉಗ್ರತ್ವವನ್ನು ಶ್ರೀಚಕ್ರದಲ್ಲಿ ಆವಾಹನೆ ಮಾಡಿ ಅಲ್ಲಿ ವಶಿನ್ಯಾದಿ ದೇವತೆಗಳನ್ನಿಟ್ಟು ಅದರ ಮಧ್ಯೆ ಶ್ರೀಚಕ್ರವನ್ನು ಇಟ್ಟಿದ್ದಾರೆ. ಅಲ್ಲಿ ಮೋಸ್ಟ್ ಪವರ್ಫುಲ್ ಶ್ರೀಚಕ್ರ. ಕಾಸ್ಮಿಕ್ಕಿಂದ ಆ ಜಾಗವನ್ನು ನೋಡಿದರೆ ಒಂದು ನಮ್ಮ ದೇಹದ ಪೃಥ್ವಿ ತತ್ವವನ್ನು ಅನುಗ್ರಹ ಆ್ಯಕ್ಟಿವ್ ಮಾಡೋ ಜಾಗ, ಅಂದರೆ ಮೂಲಾಧಾರ ಚಕ್ರ, ಆಧಾರ ಪೀಠ ಅಂತ. ಕಟಿ ಅಂದರೆ ಬೆನ್ನು, ಸೊಂಟ ಮತ್ತು ಬೆನ್ನಿನ ಭಾಗ. ನಮ್ಮ ದೇಹದ ಆಧಾರ ಇರೋದು. ಹಾಗಾಗಿ ಯಾರೆಲ್ಲ ಸಾಧಕರಿದ್ದಾರೆ ಅವರ ಧ್ಯಾನ ಅಲ್ಲಿ ಮಾಡಿದಾಗ ಅವರ ಮೂಲಾಧಾರ ಚಕ್ರದಿಂದ ಸಹಸ್ರಾರ ತನಕನೂ ಆ್ಯಕ್ಟಿವ್ ಆಗುತ್ತೆ. ಸಹಸ್ರಾರ ಅಂದರೆ ಲಲಿತಾ ತ್ರಿಪುರ ಸುಂದರಿ, ಮೂಲಾಧಾರ ಕಟಿಪೀಠ. ಅಲ್ಲಿ ಶ್ರೀಯಂತ್ರ ಇರೋದ್ರಿಂದ ಸಹಸ್ರಾರವನ್ನು ಹೇಳಬಹುದು. ಪೃಥ್ವಿ ತತ್ವ ಆದ್ದರಿಂದ ಅಲ್ಲಿ ಮೂಲಾಧಾರವನ್ನು ಸ್ಪೆಸಿಫೈ ಮಾಡ್ಬೋದು. ಇನ್ನೊಂದು ಕಾಮಾಕ್ಷಿಯ ವರ್ಣನೆ, ಪಾಶಾಂಕುಶಧಾರಿಣಿ. ಅಂಕುಶ ಅಂದರೆ ಯಮನ ವಸ್ತು, ಮೃತ್ಯುವನ್ನು ನಾಶ ಮಾಡ್ತಾಳಂತಲ್ಲಿ ಅವಳು. ಮೃತ್ಯುಶಮನಿ ಅಂತ ಏನು ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ, ಆ ವಿಗ್ರಹವನ್ನು ವರ್ಣನೆ ಮಾಡ್ತಾ ಭಗವತ್ಪಾದರದನ್ನು ಹೇಳ್ತಾರೆ. ಇನ್ನೊಂದು ಅವಳಲ್ಲಿ ಕಾಮನ ಅಸ್ತ್ರ ಆದ ಪಂಚಪುಷ್ಪಗಳ ಬಾಣ, ಮತ್ತು ಅವಳ ಕೈಯಲ್ಲಿ ಇಕ್ಷುದಂಡ ಅಂದರೆ ಕಬ್ಬಿನ ದಂಡ, ಕಬ್ಬಿನ ರಸ, ಅದು ಸೃಷ್ಟಿ ಮತ್ತು ಶೃಂಗಾರದ ಸಂಕೇತ, ಸೃಷ್ಟಿ ಪ್ರಕ್ರಿಯೆ. ಪಾಶ ಅಂತ ಹೇಳಿದರೆ ಅಂಕುಶ, ನಮ್ಮ ಜನನ ಮರಣ ಅನ್ನೋ ಮೃತ್ಯುವನ್ನು ಅಂಕುಶ ಅಂದರೆ ಕೊಡಲಿ ಅಂತ ಹೇಳ್ತೀವಿ. ಜನನ ಮರಣದ ಸೈಕಲನ್ನು ತಡೆಯುವವಳು. ಇನ್ನೊಂದು ಮೃತ್ಯು ಭಯವನ್ನು ನಾಶ ಮಾಡೋವಳು, ಅವನನ್ನು ಜ್ಞಾನದಿಂದ ಮೃತ್ಯುಂಜಯನಾಗಿ ಮಾಡೋ ಜಾಗ ಅಂತ ಹೇಳಿ ಕಾಮಾಕ್ಷಿಯನ್ನು ವರ್ಣನೆ ಮಾಡ್ಬೋದು. ಹಾಗೆ kanchi kamakoti ಪೀಠದಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದರೆ ಅಲ್ಲಿ ಚಂದ್ರಶೇಖರ ಸರಸ್ವತಿಗಳು ಅಂತ, ಶಂಕರಾಚಾರ್ಯರ ನಂತರ ಒಬ್ಬ ಮಹಾ ತಪಸ್ವಿ, ಅವರನ್ನು ಸಾಕ್ಷಾತ್ ಶಿವ ಅಂತಲೂ ಕರೀತಾ ಇದ್ರು, ಬಾಲಶಂಕರ ಅಂತ. ಮಹಾ ತಪಸ್ವಿ, ಅನುಷ್ಠಾನದಲ್ಲಿ ಆ ಮಟ್ಟಕ್ಕೆ ಅನುಷ್ಠಾನ ಮಾಡಿದವರು ಯಾರಿಲ್ಲ, ಅವರನ್ನು ಪರಮಾಚಾರ್ಯರು ಅಂತ ಕರೀತಾರೆ. ಅವರು ದೇವಿಯನ್ನು ನೇರ ನೇರ ಮಾತಾಡಿಸ್ತಾ ಇದ್ರು ಅನ್ನೋದು kanchi kamakoti ಪೀಠದ ಪುಸ್ತಕಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂಥ ಮಹಾ ತಪಸ್ವಿಗಳು ಶೃಂಗೇರಿಯಲ್ಲಿ ಚಂದ್ರಶೇಖರ ಭಾರತಿಗಳಿದ್ದ ಕಾಲಘಟ್ಟದಲ್ಲಿ ಚಂದ್ರಶೇಖರ ಸರಸ್ವತಿಗಳು ಅದೇ ಕಾಲಘಟ್ಟದಲ್ಲಿ ಕಂಚೀಪುರದಲ್ಲಿದ್ದರು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಸೊ ಅಂಥ ಮಹಾ ತಪಸ್ವಿಗಳಿದ್ದ ಜಾಗ, ದೇವಿಯ ತಪಸ್ಸು ಮತ್ತು ತಪಸ್ವಿಗಳ ತಪಸ್ಸು, ಜೊತೆಗೆ ಶ್ರೀಯಂತ್ರ, ಜಗತ್ತಿನ ಯಂತ್ರಾನಾಂ ಮಹಾಯಂತ್ರ, ಆ ಯಂತ್ರ ಬೀಜಮಂತ್ರ ಸಹಿತ ವಶಿನ್ಯಾದಿ ದೇವತೆಗಳ ಸಹಿತ, ಯಾಕಂದರೆ ಅದು ಯೋನಿ ಆಕಾರದಲ್ಲಿರೋದಲ್ಲಿ ಶ್ರೀಚಕ್ರ ಅದರ ಮಧ್ಯದಲ್ಲಿದೆ. ಸೊ ಹಾಗಾಗಿ ನಮ್ಮನ್ನು, ಯಾಕೆ ನಾವೆಲ್ಲ ಹುಟ್ಟಿದ್ದು ಮಾತೃ ಯೋನಿಯಿಂದನೇ.
ಆ ಮೃತ್ಯು ಮತ್ತು ಹುಟ್ಟು ಇದೆರಡರಿಂದನೂ ಆ ತಾಯಿ ದಾಟಿಸ್ತಾಳೆ ಅಂತ. ಹೇಗೆ ಲಕ್ಷ್ಮೀ ಆ ಸ್ತೋತ್ರದಲ್ಲಿ ಭೋಗ ಮೋಕ್ಷ ಪ್ರದಾಯಿನಿ, ಭೋಗವನ್ನೂ ಕೊಡ್ತಾಳೆ, ಮೋಕ್ಷವನ್ನೂ ಕೊಡ್ತಾಳೆ. ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡಲಿಕ್ಕೆ ಆ ತಾಯಿ ಕಟಿಬದ್ಧಳಾಗಿದ್ದಾಳೆ ಅಂತ. ಅದಕ್ಕೆ ಕಟಿಪೀಠ ಅಂತ. ನನ್ನ ಹತ್ರ ಬಂದು ಕೇಳಿದರೆ ಅದನ್ನು ಅನುಗ್ರಹ ಮಾಡಿಯೇ ತೀರ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ದೇವಿ ಕೂತ್ಕೊಂಡಿರೋದು. ಸೊ ಇದು ನನಗೆ ತಿಳಿದ ಮಟ್ಟಿಗೆ ಆ ಜಾಗದ ರಹಸ್ಯ. ಯಾರೆಲ್ಲ ಕಂಚಿ ಪೀಠಕ್ಕೆ ಹೋಗ್ತೀರಿ, ಅಲ್ಲಿ ಲಲಿತಾ ಸಹಸ್ರನಾಮವನ್ನು Shakti ಉಪಾಸನೆ ಮಾಡೋರು, ಓಂಕಾರ ಉಪಾಸನೆಯನ್ನು, ಜೊತೆಗೆ ಬೀಜ ಮಂತ್ರಗಳನ್ನು ಶುರು ಮಾಡೋರು ಆ ಜಾಗದಿಂದ ಶುರು ಮಾಡಿದಾಗ ಆ ಸಾಧನೆಗೆ ಯಾವ ಅಡ್ಡಿಯೂ ಬರೋದಿಲ್ಲ ಅಂತ ನನ್ನ ಅನುಭವದ ಮಾತು.